Akashvani Mangaluru. Smriti Dhwani. ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ವಿಶ್ರಾಂತ ಉಪಕುಲಪತಿ, ಸಂಶೋಧಕ, ಭಾಷಾತಜ್ಞ ಹಾಗೂ ಸಾಹಿತಿಗಳಾದ ಪ್ರೊಫೆಸರ್ ಬಿ.ಎ. ವಿವೇಕ್ ರೈ. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ಚಿನ್ನಪ್ಪ ಗೌಡ.
ಪ್ರೊಫೆಸರ್ ಬಿ.ಎ. ವಿವೇಕ ರೈಯವರು ಇವತ್ತಿನ ಸಂದರ್ಭದ, ಇವತ್ತಿನ ಕಾಲಘಟ್ಟದ ಮಹತ್ವದ ವಿದ್ವಾಂಸರಲ್ಲಿ ಒಬ್ಬರು. ಬಹುಶಃ ಕನ್ನಡ ನಾಡಿನ ಕನ್ನಡ ಕಥನವನ್ನು ಕಟ್ಟುವ ಸಂದರ್ಭದಲ್ಲಿ ಕರಾವಳಿ ಭಾಗದ ಜಾನಪದ ಇರ್ಬೋದು, ಸಾಂಸ್ಕೃತಿಕ ಜಗತ್ತಿರ್ಬೋದು, ಈ ಕಥನಗಳನ್ನು ಕಟ್ಟುವ ಸಂದರ್ಭದಲ್ಲಿ ವಿವೇಕರಯ್ಯವರ ಬದುಕು ಮತ್ತು ಶೈಕ್ಷಣಿಕ ಬದುಕಿನ ಅನೇಕ ವಿವರಗಳು ನಮಗೆ ಮುಖ್ಯ ಆಕರಗಳಾಗ್ತವೆ. ಇವತ್ತು ಮಂಗಳೂರು ಆಕಾಶವಾಣಿ ಪ್ರೊಫೆಸರ್ ಬಿ.ಎ. ವಿವೇಕರಯ್ಯವರನ್ನು ಆಮಂತ್ರಿಸಿ ಅವರ ಬದುಕಿನ ಹೆಜ್ಜೆ ಗುರುತುಗಳನ್ನು ದಾಖಲಿಸಿ ಒಂದು ಧ್ವನಿ ಪಾತಳಿಯಲ್ಲಿ, ನಾವು ಸೌಂಡ್ ಆರ್ಕೈವ್ ಅಂತ ಏನು ಹೇಳ್ತೇವೆ, ಅದರಲ್ಲಿ ಸಂರಕ್ಷಿಸುವಂತಹ ಒಂದು ಉದ್ದೇಶವನ್ನು ಇವತ್ತು ಇಟ್ಟುಕೊಂಡಿದ್ದಾರೆ. ಬಹುಶಃ ವಿವೇಕಯ್ಯರ ಬದುಕಿನ ಅನೇಕ ವಿವರಗಳು ಮುಂದಿನ ತಲೆಮಾರಿಗೆ, ಯುವ ಜನಾಂಗಕ್ಕೆ ಅದು ಸ್ಫೂರ್ತಿದಾಯಕ ಆಗಬಹುದು. ಶೈಕ್ಷಣಿಕ ಕೆಲಸ ಮಾಡುವ ವಿದ್ವಾಂಸರಿಗೆ ಅದು ಮಾರ್ಗದರ್ಶನ ನೀಡಬಹುದು. ಕನ್ನಡ ಸಾಹಿತ್ಯ, ಕನ್ನಡ ಭಾಷೆ, ಜಾನಪದದ ಪರಂಪರೆಯನ್ನು ಕಟ್ಟುವ ಸಂದರ್ಭದಲ್ಲಿ ಅನೇಕ ಮಾಹಿತಿಗಳು ನಮಗೆ ಮುಖ್ಯವಾಗಬಹುದು. ಈ ಹಿನ್ನೆಲೆಯಲ್ಲಿ ಇವತ್ತು Akashvani Mangaluru ವಿವೇಕರಯವರನ್ನು ಆಮಂತ್ರಿಸಿ ಅವರ ಬದುಕು, ಅವರ ವೃತ್ತಿಜೀವನ, ಅವರ ಬರಹಗಳು, ಅದರ ಹಿಂದಿರುವ ಪ್ರೇರಣೆಗಳು ಮತ್ತು ಅವರ ಕೊಡುಗೆಗಳನ್ನು ಅವರ ಬಾಯಿಯಿಂದಲೇ ಕೇಳುವ ಇವತ್ತಿನ ಸಂದರ್ಭ ಏನಿದೆ, ಇದು ಬಹಳ ಮುಖ್ಯ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಪ್ರೊಫೆಸರ್ ಬಿ.ಎ. ವಿವೇಕರಯ್ಯವರನ್ನೇ ನಾನು ಕೇಂದ್ರ ವ್ಯಕ್ತಿಯಾಗಿ ಇಟ್ಟುಕೊಂಡ್ರೆ ವೈಯಕ್ತಿಕ ಬದುಕು ಮತ್ತು ಶೈಕ್ಷಣಿಕ ಬದುಕಿನಲ್ಲಿ ಒಂದು 2-3 ಘಟ್ಟಗಳನ್ನು ಗುರುತಿಸಿ ಈ ಸಂವಾದವನ್ನು ಆರಂಭಿಸುವುದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಈ ಸಂವಾದಕ್ಕೆ ವಿವರಣಾತ್ಮಕವಾಗಿರುವಂತಹ ಒಂದು ಮಾಹಿತಿಗಳನ್ನು ಕೊಡುವ ದಾಖಲಾತಿ ಇದು. ಹಾಗಾಗಿ ಇದನ್ನು ಕೇಳುವ ಎಲ್ಲ ಶ್ರೋತೃಗಳನ್ನು ನಾನು ವೈಯಕ್ತಿಕವಾಗಿ ಅಭಿನಂದಿಸಿ ನನ್ನ ಮಾತುಗಳನ್ನು ನಾನು ಆರಂಭಿಸ್ತಾ ಇದ್ದೇನೆ. ಪ್ರೊಫೆಸರ್ ಅವರು ಒಮ್ಮೆ ಹೇಳಿಕೊಂಡಿದ್ದರು, ಕಲಿತದ್ದು ಕಲಿಸಿದ್ದು ಅಂತ. ಇದು ಬಹಳ ಒಂದು ನುಡಿಕಟ್ಟಿನಾಗೆ ಇದೆ. ಅವರು ಕಲಿತದ್ದು ಮತ್ತು ಕಲಿಸಿದ್ದು ಅಂತ. ಬಹುಶಃ 75 ವರ್ಷಗಳವರ ಬದುಕಿನಲ್ಲಿ ಒಂದು 25 ವರ್ಷ ಅವರು ಕಲಿತಿದ್ದಾರೆ. ಮುಂದಿನ ಒಂದು 30-35 ವರ್ಷ ಅವರು ಕಲಿಸಿದ್ದಾರೆ. ಸೊ ಕಲಿತದ್ದು ಒಂದು ಭಾಗ, ಆಮೇಲೆ ಕಲಿಸಿದ್ದು ಎರಡನೇ ಭಾಗ. ಈ ಕಲಿಸುವ ಸಂದರ್ಭದಲ್ಲಿ ಅವರು ಕಲಿಸಿದ್ದು ಮಾತ್ರ ಅಲ್ಲ, ಆ ಹೊತ್ತಿಗೆ ಅನೇಕ ಮಹತ್ವದ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಅನೇಕ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದ್ದಾರೆ. ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ವಿಚಾರಗೋಷ್ಠಿಗಳಲ್ಲಿ ಅವರು ಭಾಗವಹಿಸಿದ್ದಾರೆ. ಕಲಿತದ್ದು ಒಂದು ಭಾಗ, ಕಲಿಸಿದ್ದು ಬೋಧನೆ ಮತ್ತು ಸಂಶೋಧನೆ, ಬರವಣಿಗೆ, ಇದು ಎರಡನೆಯ ಹಂತ. ಬಹುಶಃ 2-3 ಹಂತಗಳಲ್ಲಿ ನಾವು ಅವರ ಮಾಹಿತಿಗಳನ್ನು ಸಂಗ್ರಹ ಮಾಡಿದರೆ ಬಹುಶಃ ಅವರ ಸಾಧನೆಯ ಅನೇಕ ಮುಖಗಳು ನಮಗೆ ನಮ್ಮ ಗಮನಕ್ಕೆ ಬರಬಹುದು, ನಮ್ಮ ಅರಿವಿಗೆ ಬರಬಹುದು ಅಂತ ನಾನು ಅಂದುಕೊಂಡಿದ್ದೇನೆ. ಈಗ ಆಕಾಶವಾಣಿಯ ಕೇಂದ್ರದ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಬಹಳ ಗೌರವದಿಂದ ಪ್ರೊಫೆಸರ್ ಅವರನ್ನು ಈ ಸೌಂಡ್ ಆರ್ಕೈವ್ ದಾಖಲಾತಿಗೆ ಅತ್ಯಂತ ಪ್ರೀತಿಯಿಂದ, ಗೌರವದಿಂದ ನಾನು ಸ್ವಾಗತಿಸ್ತಾ ಇದ್ದೇನೆ.
ನಮಸ್ಕಾರ ಪ್ರೊಫೆಸರ್ ಚಿನ್ನಪ್ಪ ಗೌಡ್ರೆ. ಮಂಗಳೂರು ಆಕಾಶವಾಣಿ ನಾನು ಅದರ ಹುಟ್ಟಿನ ಕಾಲದಿಂದ ಅದರ ಜೊತೆಗೆ ನಿಕಟ ಸಂಪರ್ಕ ಪಡ್ಕೊಂಡು ಬಂದವನು. ಅನೇಕ ಬಾರಿ ಎಲ್ಲ ರೀತಿಯ ಕಾರ್ಯಕ್ರಮಗಳಲ್ಲಿ ನಾನು ಪಾಲ್ಗೊಂಡಿದ್ದೇನೆ. ಹಾಗಾಗಿ ನನ್ನ ವೈಯಕ್ತಿಕ ಮತ್ತು ಸಾಹಿತ್ಯಿಕ ಬದುಕಿನ ಈ ದಾಖಲಾತಿಯಲ್ಲಿ ಪಾಲ್ಗೊಳ್ಳುವುದು ನನಗೆ ಒಂದು ಧನ್ಯತೆಯ ಮತ್ತೊಂದು ಬಹಳ ಸಂಭ್ರಮದ ಸಂಗತಿ ಅಂತ ತಿಳ್ಕೊಳ್ತೇನೆ. ನನ್ನ ನೆನಪಿನ ಆಳದಿಂದ ಏನೇನು ಸಾಧ್ಯವಾದರೆ ಅವುಗಳನ್ನು ನಿಮಗೆ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ.
ಸರ್, ಈಗ ನಾವು ಕಲಿತದ್ದು ಎನ್ನುವ ಭಾಗದಿಂದ ಹೊರಡುವ. ಕಲಿಕೆ ಎನ್ನುವುದು ಬಹುಶಃ ನಮ್ಮ ಮುಂದಿನ ಎಲ್ಲ ಸಾಧನಗಳಿಗೆ ಅದು ಆರಂಭದ ಮೆಟ್ಟಿಲು ಮತ್ತು ಮಹತ್ವದ ಮೆಟ್ಟಿಲು.
ಯಾವುದು?
ಅದು ಸಾಮಾನ್ಯ ಎಲ್ಲ ಹಿರಿಯರ ಬಗ್ಗೆ ಮಾತನಾಡುವಾಗಲೂ ಕೂಡ ಬಾಲ್ಯದ ಬಗ್ಗೆ ಕೇಳ್ತಾರೆ, ಹೆತ್ತವರ ಬಗ್ಗೆ ಕೇಳ್ತಾರೆ, ತಾವು ಕಲಿತ ಶಾಲೆಯ ಬಗ್ಗೆ ಕೇಳ್ತಾರೆ.
ಹಾಂ ಹಾಂ
ನಮಗೆಲ್ಲ ಗೊತ್ತಿರುವ ಹಾಗೆ ತಾವು ಗ್ರಾಮೀಣ ಪ್ರದೇಶದಿಂದ ಬಂದವರು. ಒಂದು ಮಾತು ನೆನಪಾಗ್ತದೆ ನನಗೆ, ನೀವು ಬಹಳ ಬಾರಿ ಹೇಳಿಕೊಂಡಿದ್ದೀರಿ, ನನಗೆ ಬಹಳ ಪ್ರಿಯವಾದ ಒಂದು ವಾಕ್ಯ ಅಂದರೆ ಅಡಿಗರ ಒಂದು ಕಾವ್ಯದ ಮಾತು ಏನು ಅಂತಂದರೆ, ಇರುವುದನ್ನು ಬಿಟ್ಟು ಇರದುದರ ಕಡೆಗೆ ತುಡಿಯುವ ಜೀವನ ಅಂತ ಒಂದು ಮಾತು ಹೇಳಿದ್ದೀರಿ ನೀವು, ನನಗೆ ಇದು ಬಹಳ ಪ್ರಿಯವಾದ ಮಾತು ಅಂತ.
ಹೌದು.
ಅದನ್ನು ಸ್ವಲ್ಪ ನಾನು ಬದಲಾಯಿಸಿ ಈ ಹೊತ್ತಿಗೆ ಹೀಗೆ ಹೇಳಬಹುದೋ ಏನೋ, ಇರುವುದೆಲ್ಲವ ಬಿಟ್ಟು ಅಲ್ಲ, ಇರುವುದೆಲ್ಲವ ಇಟ್ಟು ಇರದುದರ ಕಡೆಗೆ ತುಡಿಯುವ ಜೀವನ ಅಂತ ನನಗೆ ಕಾಣ್ತದೆ.
ಹ್ಞೂ
ಅಂದರೆ ನೀವು ಇರುವುದನ್ನು ಬಿಡಲಿಲ್ಲ, ಇರುವುದನ್ನೆಲ್ಲ ಇಟ್ಟುಕೊಂಡು, ಅಂದರೆ ಆ ಅರ್ಥದಲ್ಲಿ ನಿಮ್ಮ ಹಳ್ಳಿಯ ಬದುಕನ್ನು ಇಟ್ಟುಕೊಂಡು ನೀವು ನಗರದಲ್ಲಿ ಇವತ್ತು ಇರುವವರು, ಪೇಟೆಯಲ್ಲಿದ್ದುಕೊಂಡು ಕೂಡ ಜಾಗತಿಕವಾಗಿ ಯೋಚನೆ ಮಾಡಬಲ್ಲವರು. ಅಂದರೆ ಒಂದನ್ನು ಬಿಟ್ಟು ಇನ್ನೊಂದಲ್ಲ, ಒಂದನ್ನು ಇಟ್ಟುಕೊಂಡು. ಬಹುಶಃ ಈ ಮಾತನ್ನು ಹೀಗೆ ನಾನು ಬದಲಾಯಿಸಿ ಯಾಕೆ ಹೇಳಿದ್ದು ಅಂತಂದರೆ, ಎಳೆಯ ದಿನಗಳಲ್ಲಿ ನಿಮ್ಮ ಮೇಲೆ ಪ್ರಭಾವ ಬೀರಿದ ವ್ಯಕ್ತಿಗಳಿರ್ಬೋದು, ನಿಮ್ಮ ಶಾಲೆ ಇರ್ಬೋದು, ಅದನ್ನೆಲ್ಲ ನೀವು ಬಿಟ್ಟು ಬದುಕಿದವರಲ್ಲ ಅಂತ ನನಗೆ ಕಾಣ್ತದೆ, ಅದನ್ನು ಇಟ್ಟುಕೊಂಡು ಬದುಕಿದವರು. ಈ ದೃಷ್ಟಿಯಿಂದ ನಿಮ್ಮ ಬಾಲ್ಯ, ನಿಮ್ಮ ಶಾಲೆ, ನಿಮ್ಮ ಪರಿಸರ, ಅದನ್ನು ನೀವು ಪಡೆದದ್ದು ಮತ್ತು ಅದನ್ನು ಹೇಗೆ ಇಟ್ಟುಕೊಂಡು ಬಂದಿದ್ದೀರಿ ಅಂತ ನೀವು ಹೇಳಿ ಸರ್.
ಹಾಂ, ನಾನು ಹುಟ್ಟಿದ್ದನ್ನು ಹೇಳಬೇಕು. ಯಾಕೆಂದರೆ ದಕ್ಷಿಣ ಕನ್ನಡ ಜಿಲ್ಲೆ, ಹಿಂದೆ ಅದು ಪುತ್ತೂರು ತಾಲೂಕು ಅಂತ ಇದ್ದ ತಾಲೂಕು, ಆಮೇಲೆ ಈಗ ಬಂಟ್ವಾಳ ತಾಲೂಕಾಯಿತು. ಆ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಒಂದು ಸಣ್ಣ ಗ್ರಾಮ ಪುಣಚ ಅನ್ನುವ ಗ್ರಾಮ.
ಆ ಗ್ರಾಮದಲ್ಲಿ ಈಗ ನೀವು ಸಂದರ್ಶನ ಮಾಡುವ ಕಾಲಕ್ಕೆ ಅನಿವಾರ್ಯವಾಗಿ 75 ವರ್ಷ ಆಯಿತು. ಆದ ಕಾರಣ 1946 ಡಿಸೆಂಬರ್ 8ರಂದು ನಾನು ಜನಿಸಿದ್ದು. ಪುಣಚ ಗ್ರಾಮ ಆ ಕಾಲಕ್ಕೆ 75 ವರ್ಷ ಹಿಂದೆ ಎಲ್ಲ ನಾಗರಿಕ ಸೌಲಭ್ಯಗಳಿಂದ ವಂಚಿತವಾದ ಗ್ರಾಮ. ಅದರ ಒಳಗಡೆ ವಿದ್ಯುತ್ ಎಲ್ಲೂ ಇರಲಿಲ್ಲ, ಅಲ್ಲಿ ಮಾರ್ಗಗಳಿರಲಿಲ್ಲ, ವಾಹನ ಇರಲಿಲ್ಲ, ಟೆಲಿಫೋನ್ ಅಂತೂ ಸಾಧ್ಯನೇ ಇಲ್ಲ. ಅಂತಹ ಒಂದು ಹಳ್ಳಿ, ಅದು ಪೂರ್ತಿ ಕೃಷಿಕರ ಒಂದು ಹಳ್ಳಿ ಪುಣಚ ಅನ್ನುವಂಥದ್ದು. ಹಳ್ಳಿಯಲ್ಲಿ ನನ್ನ ತಂದೆ ಅಗ್ರಾಳ ಪುರಂದರಯ್ಯ ಅಂತ. ಅಗ್ರಾಳ ಅನ್ನುವುದು ಅದರ ಒಂದು ಹಳ್ಳಿಯ ಒಂದು ಸಣ್ಣ ಜಾಗ, ಪ್ರದೇಶ. ಅಲ್ಲಿ ಕೆಲವೇ ಒಂದು 5-6 ಮನೆಗಳು ಮಾತ್ರ ಇದ್ದಂಥ ಜಾಗ. ನನ್ನ ತಾಯಿ ಹುಟ್ಟಿದ್ದು ಅದೇ ಗ್ರಾಮದಲ್ಲಿ ಮಲ್ಲಿಪ್ಪಾಡಿ ಅಂತ. ಅವರ ಕುಟುಂಬದ ಮನೆ ಬೆಳ್ಳಿಯೂರುಗೂತ ಇದ್ದರು. ಅವರು ಪುಣಚ ಗ್ರಾಮದ ಮಲ್ಲಿಪ್ಪಾಡಿ ಪಟೇಲರ ಮನೆ, ಅವರ ಹೆಸರು ಯಮುನಾ ಅಂತ. ಹೀಗೆ ನಾನು ಈ ಅಗ್ರಾಳ ಪುಣಚ ಗ್ರಾಮದಲ್ಲಿ ಹುಟ್ಟಿ ಅಲ್ಲಿ ಬೆಳೆದವನು. ಅದು ನಮ್ಮ ತಂದೆಯ ಆಸ್ತಿ ಅಥವಾ ಭೂಮಿಯಲ್ಲಿ ನಾನು ಬಾಲ್ಯದ್ದದ್ದು. ನಮ್ಮದೊಂದು ಸಣ್ಣ ಮನೆ, ನಾವು ಆ ಕಾಲಕ್ಕೆ ಅದು ಮುಳಿಹುಲ್ಲಿನ ಮನೆ ನಮ್ಮದು. ಮನೆಯ ಮುಂದೆ ಒಂದು ಕೆಲವು ಭತ್ತದ ಗದ್ದೆಗಳು ಮತ್ತೊಂದು ಚಿಕ್ಕ 2 ತೋಟಗಳು ಮತ್ತು 2 ಕೆರೆಗಳು. ಸ್ವಲ್ಪ ಹಿಂಭಾಗದಲ್ಲಿ ಗುಡ್ಡ ಇತ್ತು, ತುಂಬ ದೊಡ್ಡ ಗುಡ್ಡ, ಮತ್ತು ಅದಕ್ಕಿಂತ ಆಚೆಗೆ ಕಾಡು ಇತ್ತು ಸ್ವಲ್ಪ. ಹಾಗಾಗಿ ನಮ್ಮ ಮನೆ ಆ ಕಾಡಿನ ತಪ್ಪಲಲ್ಲಿದ್ದದ್ದು. ಎಷ್ಟು ಕಾಡು ಅಂತ ಹೇಳಿದರೆ ನಮ್ಮ ಮನೆಯ ಹಟ್ಟಿಗೆ ಹುಲಿಗಳು ಬಂದು ಹುಲಿಗಳು ಹಸುಗಳನ್ನು ಕೊಂಡು ಹೋದ ಉದಾಹರಣೆಗಳು ಇವೆ. ನಾವು ಎಷ್ಟೋ ಬಾರಿ ಹುಡುಗರಾಗಿದ್ದಾಗ ನೆಲ್ಲಿಕಾಯಿ ತೆಗಿಲಿಕ್ಕೆ ಗುಡ್ಡಕ್ಕೆ ಹೋಗಿ ಹುಲಿಯ ಗರ್ಜನೆ ಕೇಳಿಕೊಂಡು ಓಡಿಕೊಂಡು ಬಂದದ್ದು ಕೂಡ ಇದೆ. ಅಂತಹ ಒಂದು ಮೇಗಡೆಯಿಂದ ನೀರಿನ ಹರಿವನ್ನು ನಮ್ಮ ಮನೆಯ ಮುಂಭಾಗದ ಸಣ್ಣ ತೋಡಿನಲ್ಲಿ ಹೋಗ್ತಾ ಇತ್ತು. ಹೀಗಾಗಿ ನಾನು ಕಣ್ಣು ಬಿಟ್ಟು ನನ್ನ ಶಾಲೆಗೆ ಹೋಗುವವರೆಗೆ 5ನೇ 6ನೇ ವರ್ಷದವರೆಗೆ ನನಗಿದ್ದದ್ದು ಬರೀ ಇದೇ ಪರಿಸರ, ಯಾವುದು ಭತ್ತದ ಗದ್ದೆ ಮತ್ತು ಅಲ್ಲಿರುವ ಹಣ್ಣಿನ ಗಿಡಗಳು. ಬಹಳ ನಮ್ಮ ತಂದೆ ಹಣ್ಣಿನ ಗಿಡ ಅನೇಕ, ಮಾವಿನ ಹಣ್ಣು, ಗೇರು ಹಣ್ಣು, ಚಿಕ್ಕು, ಹಲಸಿನ ಹಣ್ಣು, ಪಪ್ಪಾಯಿ, ಈ ಥರ ಹಣ್ಣು, ನೇರಳೆ ಹಣ್ಣು, ಇವುಗಳ ನಡುವೆ ನಾವು ನೆಲ್ಲಿಕಾಯಿ ಇವೆಲ್ಲ ಕೀಳುತ್ತಾ ಆ ತೋಡಿನಲ್ಲಿ ಮತ್ತು ನಮ್ಮ ಕೆರೆಯಲ್ಲಿ ಈಜುತ್ತಾ, ನಾವು ಕೆರೆಯೆಲ್ಲ ಈಜ್ತಾ ಇದ್ದೆವು, ಬಾಳೆ ದಂಡು ಹಾಕಿಕೊಂಡು ಇರುವುದು. ಹೀಗೆ ಅದರ ಕೆಳಗಡೆ ಅಗ್ರಾಳದಲ್ಲಿ ಇನ್ನೂ ಒಂದು 4-5 ಮನೆಗಳ ಮಕ್ಕಳು ನಾವೆಲ್ಲ ಅಲ್ಲಿ ಒಂಥರ ಬೆಳೆದಂಥ ಒಂದು ಕ್ರಮ ಅದು. ಹಾಗಾಗಿ ನನಗೇನಾಗಿತ್ತು ಅಂದರೆ, ತಂದೆ ಅಗ್ರಾಳ ಪುರಂದರಯ್ಯನವರು ಬಹುಶಃ ನಾನು ಹುಟ್ಟೋ ಕಾಲಕ್ಕೆ ಅವರೊಂದು 30 ವರ್ಷ ಆಗಿರಬೇಕು, 1916ರಲ್ಲಿ ಹುಟ್ಟಿದವರು. ಅವರು ಈ ಪುತ್ತೂರಿನ ಅಲ್ಲಿ ಆಗ ಶಿವರಾಮ ಕಾರಂತರು ಬಾಲವನದಲ್ಲಿದ್ದರು. ಅವರ ಮಕ್ಕಳ ಕೂಟದಲ್ಲಿ ಅವರು ಮೊದಲು ವಿದ್ಯಾರ್ಥಿಯಾಗಿ ನಂತರ ಅಲ್ಲಿ ತರಬೇತಿ ಪಡೆದು ಒಂದು ರೀತಿ ನಾನು ಹುಟ್ಟಿ ದೊಡ್ಡವರಾಗ ಹೊತ್ತಿಗೆ ಅವರು ಕಾರಂತರ ಬಳಗದವರಾಗಿದ್ದರು.
ಬಳಗ ಎಷ್ಟು ಅಂದರೆ ಕಾರಂತರ ಮನೆಗೆ ಸಾಹಿತಿಗಳು ಯಾರಾದರೂ ವಿ ಸೀತಾರಾಮಯ್ಯ, GP Rajaratnam, ನಾ ಕಸ್ತೂರಿ ಇವರೆಲ್ಲ ಬಂದರೆ ತಂದೆಯವರಿಗೆ ಕರೆ ಬರ್ತಾಯಿತ್ತು. ಆಗ ಫೋನ್ಗಿಲ್ಲ, ಅಲ್ಲಿಂದ ಒಂದು ಆಳು ಬರುವುದು, ಇವರು ಅಲ್ಲಿಂದ ನಡ್ಕೊಂಡು 6-8 ಮೈಲ್ ದೂರದ ಬಾಲವನಕ್ಕೆ ಹೋಗುವುದು. ಈ ದೃಷ್ಟಿಯಿಂದ ನಮ್ಮ ಮನೆಯಲ್ಲಿ ತಂದೆಯವರು ಪುಸ್ತಕವನ್ನು ತಂದಿಡ್ತಾಯಿದ್ರು, ಓದ್ತಾಯಿದ್ದರು. ಮತ್ತು ತಂದೆಯವರಿಗೆ ಈ ಕಾರಂತರ ಸಂಪರ್ಕದಿಂದ ಪುಸ್ತಕ ಓದುವುದಿತ್ತು. ನಮ್ಮನೆಗೆ ಆ ಕಾಲಕ್ಕೆ ಅವರು ಈ ಕೊರವಂಜಿ ಪತ್ರಿಕೆ ಬರ್ತಾಯಿತ್ತು, ಸರ್ವೋದಯ ಪತ್ರಿಕೆ ಬರ್ತಾಯಿತ್ತು. ಆಮೇಲೆ ಮುಂದೆ ಕಾರಂತರ ವಸಂತ ಪತ್ರಿಕೆ ಆನಂತರ ಬಂದದ್ದು. ನಾನು 5-6ನೇ ಕ್ಲಾಸಿಗೆ ಮೊದಲೇ ಹುಚ್ಚು ಮನಸ್ಸಿನ 10 ಮುಖಗಳು, ಜ್ಞಾನ, ಆಮೇಲೆ ಯಾವುದು ಹಳ್ಳಿ 10 ಸಮಸ್ತರು, ಚೌಮನದ ಇವೆಲ್ಲ ನಮ್ಮ ಮನೆಯಲ್ಲಿದ್ದಂಥದ್ದು. ಪುಣಚ ಗ್ರಾಮದ ಒಂದು ಕೇಂದ್ರ ಸ್ಥಳ ಅನ್ನೋದು ಪರಿಯಾಳ್ ತಡ್ಕ ಅಂತ. ಆ ಪರಿಯಾಳ್ ತಡ್ಕದಲ್ಲಿ ಒಂದು ಶಾಲೆ ಇತ್ತು. ಅದು 1ರಿಂದ 8 ಪರಿಯಾಳ್ ತಡ್ಕ ಹೈಯರ್ ಎಲಿಮೆಂಟರಿ ಶಾಲೆ ಅಂತ. ಅದು ನಡೆಸ್ತಾ ಇದ್ದವರು ಮಣಿಲದ ಒಂದು ಶಾಸ್ತ್ರಿ ಕುಟುಂಬ. ಅವರು ಬಹಳ ಪ್ರಸಿದ್ಧರಾದ ಒಂದು ಕುಟುಂಬ ಶಾಸ್ತ್ರಿಗಳದ್ದು. ಪಂಚಾಂಗ ಮಾಡ್ತಾ ಇದ್ದರು ಅವರು, ಜ್ಯೋತಿಷ್ಯ ಇತ್ತು, ಸ್ವಲ್ಪ ಅಡಿಕೆ ತೋಟ ಇತ್ತು. ಹಾಗಾಗಿ ಅಣ್ಣ ತಮ್ಮಂದಿರು ಆ 8 ಜನ ಅವರೇ ಹೆಡ್ ಮಾಸ್ಟ್ರು ಮತ್ತು ಅಧ್ಯಾಪಕರು. ಅವರೆಲ್ಲ ತಮ್ಮ ಅಡಿಕೆ ತೋಟದ ಉತ್ಪಾದನೆಯಲ್ಲಿ ಶಾಲೆ ನಡೆಸ್ತಾ ಇದ್ದದ್ದು ಸಾರ್ವಜನಿಕವಾಗಿ. ಹಾಗಾಗಿ ಬಹಳ ಅನುದಾನ ಏನಿರಲಿಲ್ಲ. ಇನ್ನೊಂದು UT Mohammed ಕುಂಞಿಯವರ ಒಂದು ಅಂಗಡಿ, ಇನ್ನು ಮೋನಣ್ಣನ ಒಂದು ಹೋಟೆಲ್, ಇದು ಮೂರು ಇಡೀ ಗ್ರಾಮದಲ್ಲಿ ಬೇರೆ ಏನು ಕಟ್ಟಡಗಳು. ಮತ್ತು ಎಲ್ಲ ಕಡೆಯಲ್ಲಿ ಸಣ್ಣ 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 ದೊಡ್ಡ ಕೃಷಿಕರು ಯಾರೂ ಇರಲಿಲ್ಲ. ಭೂಮಾಲೀಕರು ಅನ್ನೋದು ಇರಲೇ ಇಲ್ಲ, ಯಾಕಂದರೆ ಎಲ್ಲ ಸಣ್ಣ ಸಣ್ಣ ಎಲ್ಲ ಕೃಷಿಕರುಗಳು. ಆ ಶಾಲೆ ನನಗೀಗಲೂ ನೆನಪಾಗ್ತದೆ. ನನ್ನ ಬದುಕಿನ ಬಹಳ ಮಹತ್ವದ ತಿಳುವಳಿಕೆ, ನನ್ನ ಇಡೀ ಅನುಭವ ಸಿಕ್ಕಿದ್ದು 1ನೇ ಕ್ಲಾಸಿನಿಂದ 8ನೇ ಕ್ಲಾಸಿನವರೆಗೆ. ಅಲ್ಲಿ ಈ ಮಣಿಲ ಶಾಸ್ತ್ರಿ ಕುಟುಂಬದವರು ಮತ್ತು ಉಳಿದ ಅಧ್ಯಾಪಕರು ಕೂಡ ಉಂಟಲ್ಲ, ಶಾಲೆಯಲ್ಲಿ ಬರೇ ಕಲಿಸುವುದಷ್ಟೇ ಅಲ್ಲ, ಅಲ್ಲಿ ಪ್ರಾಯೋಗಿಕವಾದಂತಹ ರೀತಿಯಲ್ಲಿ ಕಲಿಸುವುದಿತ್ತು. ಒಂದು 1ನೇ 2ನೇ ಕ್ಲಾಸಿನ ಕಾಲಕ್ಕೆ ನಮ್ಮ ಗೋಡೆಗಳಲ್ಲಿ ಪ್ರಾಣಿಗಳ ಪಕ್ಷಿಗಳ ಚಿತ್ರಗಳನ್ನು ತೂಗು ಹಾಕಿ ಆಮೇಲೆ ನಮ್ಮನ್ನು ಈ ತೋಟಗಳಿಗೆ ಕರ್ಕೊಂಡೋಗಿ ತೋರಿಸ್ತಾ ಇದ್ದರು. ಮತ್ತು ಶಾಲೆಯಲ್ಲಿ ಅಲ್ಲಿಯ ಅಧ್ಯಾಪಕರುಗಳು ನಾಟಕ ಆಡಿಸುವುದು, ಯಕ್ಷಗಾನ ಆಡಿಸುವುದು. ಆ ಶಾಲೆಯಲ್ಲಿ ನಾನೊಂದು 7-8 ವರ್ಷದ ಅವಧಿಯಲ್ಲಿ ಆ ಕಾಲದ ಬಹಳ ದೊಡ್ಡ ಸಾಹಿತಿಗಳನ್ನು ಕಾರಂತರು ಬಂದು ಭಾಷಣ ಮಾಡಿದ್ದು ಶಾಲೆಯಲ್ಲಿ. ಯಕ್ಷಗಾನದ ದೇರಾಜ ಸೀತಾರಾಮಯ್ಯನವರು ಬಂದಿದ್ದರು. ಶೇಣಿ ಗೋಪಾಲಕೃಷ್ಣ ಭಟ್ರು ಯಕ್ಷಗಾನ ಪ್ರವೇಶ ಮಾಡೋ ಮೊದಲು ಅವರು ಹರಿದಾಸರಿದ್ದ. ಅವರಿಗೆ ಆ ಕಾಲಕ್ಕೆ ಹರಿದಾಸ ಶೇಣಿ ಗೋಪಾಲಕೃಷ್ಣ ಭಟ್ಟ ಅಂತಲೇ ಹೇಳ್ತಾರೆ. ಯಕ್ಷಗಾನ ಪ್ರವೇಶಕ್ಕೆ ಮೊದಲು ಅವರ ಹರಿಕತೆ ನಾನಲ್ಲಿ ಕೇಳಿದ್ದೆ. ಆಮೇಲೆ ಶಂಕರನಾರಾಯಣ ಸ್ವಾಮಿಗರು ಮಲ್ಪೆ ಅವರ ಹರಿಕತೆ ಕೇಳಿದ್ದೆ, ರಾಮದಾಸ್ ಸ್ವಾಮಿಗರ ಹರಿಕತೆ ಕೇಳಿದ್ದೆ. ಅನೇಕ ಯಕ್ಷಗಾನದ ಕುರಿ ವಿಠಲ ಶಾಸ್ತ್ರಿಗಳು ಬಂದಿದ್ದರು ಅಲ್ಲಿಗೆ. ಹೀಗೆ ಒಂದು ಯಕ್ಷಗಾನದ ದೊಡ್ಡ ಕೇಂದ್ರ ಆಗಿತ್ತು. ಅಲ್ಲಿಯ ವಾಚನಾಲಯದಲ್ಲಿ ಪುಸ್ತಕಗಳು, ಪಂಜೆ ಮಂಗೇಶರಾಯರ ಕಾಲದ ಬಾಲಸಾಹಿತ್ಯ ಮಂಡಲದ ಎಲ್ಲ ಪುಸ್ತಕಗಳನ್ನು ನಾವಾಗ ಕಡ್ಡಾಯ, ನಮಗೇನಾಗಿದೆ, ವಾರದಲ್ಲಿ ಕೆಲವು ಗಂಟೆ ಕಡ್ಡಾಯ ಓದಬೇಕು ಅಂತಲೇ. ಈ ಚಂದಮಾಮದ ಸಂಚಿಕೆಗಳು ಒಂದು 12 ಸಂಚಿಕೆಗಳದ್ದು ಒಂದು ದೊಡ್ಡ ಒಂದು ಅದರ ಕಟ್ಟು ಇತ್ತು, ಅದನ್ನು ಓದಬೇಕು. ಈ ಮಕ್ಕಳ ಕಥೆಗಳು ನಾವು ಉಂಟಲ್ಲ, ಬಾಲಸಾಹಿತ್ಯ ಮಂಡಲ ಎಲ್ಲ ಕಥೆಗಳು, ಪಂಜೆಯ ಎಲ್ಲ ಕಥೆಗಳು ನಾವು ಓದಿ ಆಗಿತ್ತು ಅಲ್ಲಿ ಅದರಲ್ಲಿ. ಹೀಗೆ ಆಮೇಲೆ ನಾಟಕ ಕಡ್ಡಾಯವಾಗಿ ನಾನು ನನ್ನ 7-8ನೇ ಕ್ಲಾಸಿನೆಲ್ಲ ನಾಟಕದಲ್ಲಿ ನಾವು ಕಡ್ಡಾಯವಾಗಿ ಭಾಗವಹಿಸಲೇಬೇಕು ಅಂತ. ಹೀಗೇನಾಗಿದೆ ಅಂದರೆ, ನಾವು ಸಾಹಿತ್ಯಕ್ಕೆ ಹೋಗ್ತೇವೆ ಅನ್ನುವ ಯಾವ ಕಲ್ಪನೆಯೂ ಇಲ್ಲದ ಕಾಲಕ್ಕೆ ನಾವು ಸಾಹಿತ್ಯ ಓದಿರುವಂಥದ್ದು. ಅಂದರೆ ನಮ್ಮನ್ನು ಚಟುವಟಿಕೆಯಲ್ಲಿ ಯಕ್ಷಗಾನ, ಈ ಕತೆ ಪುಸ್ತಕ ಓದುವಂಥದ್ದು, ಪದ್ಯ ಹಾಡುವಂಥದ್ದು, ಚರ್ಚಾ ಸ್ಪರ್ಧೆಗಳನ್ನು ಏರ್ಪಡಿಸುವುದು, ಇವೆಲ್ಲ. ಆದ ಕಾರಣ ನನಗೆ ಈಗಲೂ ಕಾಣದ ಅಲ್ಲೇ ನನ್ನ ಎಲ್ಲ ಅಧ್ಯಾಪಕರು ನಮ್ಮನ್ನು ಬೆಳೆಸಿದ ಕ್ರಮ, ಎಲ್ಲ ಸಮುದಾಯದ ಜಾತಿಯ ಮಕ್ಕಳು ಆಟ ಆಡುವುದು ಮತ್ತು ಕ್ರಿಯೆ. ಮತ್ತು ಇನ್ನೊಂದು ವಿಶೇಷ ಅಂದರೆ, ನಮ್ಮ ಶಾಲೆ ಅಂಗಳದಲ್ಲಿ ಯಕ್ಷಗಾನ ಮೇಳಗಳು ಬರ್ತಾಯಿದ್ದು. ಆ ಕಾಲಕ್ಕೆ ಕುಂಡಾವು ಮೇಳ ಅಂತ ಇತ್ತು, ನೀವು ಹೆಸರು ಕೇಳಿರ್ಬೋದು. ನಂತರ ಅದು ಕರ್ನಾಟಕ ಅಂತ ಆಯಿತು, ಅದು ಇತ್ತು. ಧರ್ಮಸ್ಥಳ ಮೇಳ ಬರ್ತಾಯಿತ್ತು, ಸುರತ್ಕಲ್ ಮೇಳ ಬರೋದು ನಂಗೆ ನೆನಪಿದೆ. ಹೀಗೆ ನಮ್ಮ ಶಾಲೆಯ ಅಂಗಳದಲ್ಲಿಯೇ ಟೆಂಟ್ ಹಾಕುವುದು. ನಾವಾಗ ಹುಡುಗರಿಗೆಲ್ಲ ಏನಾಗ್ತದೆ, ನಮಗೆ ಆಗ ದುಡ್ಡು ಗಿಡ್ಡು ಏನಿಲ್ಲ, ನಾವು ಟೆಂಟಿನೊಳಗೆ ಕೂತ್ಕೊಂಡು ಹೋಗಿ ನೆಲದಲ್ಲಿ ಕೂತ್ಕೊಂಡು ಆಟ ನೋಡೋದು. ಹಾಗೆ ನನಗೆ ನನ್ನ 5-6ನೇ ವಯಸ್ಸಿನಿಂದ ಒಂದು 10-13-14 ವರ್ಷದವರೆಗೆ ನಾನು ಆಟ ನೋಡಿದ್ದು, ಯಕ್ಷಗಾನದ ತಾಳಮದ್ದಳೆ, ಶಾಲೆಯಲ್ಲಿಯೇ ನಮ್ಮ ಅಧ್ಯಾಪಕರುಗಳು, ನಮ್ಮ ಹೆಡ್ ಮಾಸ್ಟರ್ ರಾಮಕೃಷ್ಣ ಶಾಸ್ತ್ರಿಗಳು ಭಾಗವತರು, ನಮ್ಮ ಶಿವಶಂಕರ ಶಾಸ್ತ್ರಿ ಕನ್ನಡದವರು, ಅವರು ವೇಷಧಾರಿ, ವೆಂಕಟರಮಣ ಶಾಸ್ತ್ರಿಗಳು ವೇಷ, ಹೀಗೆ ಅಧ್ಯಾಪಕರೇ ವೇಷ ಹಾಕಿ ಯಕ್ಷಗಾನದ ನಾಟಕ ಅಂತ ಒಂದು ಪ್ರಯೋಗ ಬಂತು. ಅಲ್ಲಿ ಕುಣಿಯುವುದು ಕಡಿಮೆ, ಯಕ್ಷಗಾನ ವೇಷ ಭಾಗವತಿಗೆ ಎಲ್ಲ ಉಂಟು. ಈ ಥರದ ಒಂದು ಪ್ರಯೋಗ ನಾನು ಮೊದಲು ನೋಡಿದ್ದು ಇಲ್ಲಿ. ಹೀಗೆ ನನಗೆ ಆ ಒಂದು, ಮತ್ತು ನಮಗೆ ವಿಟ್ಲ ಹತ್ತಿರದ ಪೇಟೆ, ನಾವು ಹೆಚ್ಚು ಹೋಗ್ತಾ ಇದ್ದದ್ದು, ನಡ್ಕೊಂಡು ಹೋಗ್ತಾ ಇದ್ದದ್ದು ಪುತ್ತೂರಿಗೆ. ಆದರೆ ನಮ್ಮ ಕಚೇರಿ ಮುಂತಾದವುಗಳಿಗೆಲ್ಲ ವಿಟ್ಲ. ನನ್ನ 8ನೇ ತರಗತಿಯ ಪರೀಕ್ಷೆಗೆ ನಾನು ಕೂತದ್ದು ವಿಟ್ಲ ಶಾಲೆಯಲ್ಲಿ. ನನಗೆ ಎಕ್ಸಾಮ್ ಸೆಂಟರ್ ಇದ್ದದ್ದು ಈ ಥರದ. ಆಗ ನಮಗೆಲ್ಲ ವಿಟ್ಲ ಅಂತ ನೋಡುವಂಥದ್ದೇ ಈಗ ಅಮೇರಿಕ ನೋಡಿದಷ್ಟು ಒಂದು ಸಂಭ್ರಮದ್ದು. ಹೀಗೆ ನಾವೊಂದು ಹಳ್ಳಿಯ ಬದುಕಿನಲ್ಲಿ ಶಿಕ್ಷಣವನ್ನು ಪಡೆದ ಒಂದು ಭಾಗ್ಯ ನಮ್ಮದು. ಅದಕ್ಕಾಗಿ ನಾನು ಈಗಲೂ ಮಣಿಲ ಶಾಸ್ತ್ರಿ ಕುಟುಂಬವನ್ನು ಸ್ಮರಿಸಿಕೊಳ್ತೇನೆ. ಯಾಕೆಂದರೆ ನಮಗೆ ಪುತ್ತೂರಿಗೆ ಹೋಗಿ ನಮ್ಮ ಹಾಗೆ ಹಳ್ಳಿಯವರಿಗೆ ಶಾಲೆಗೆ ಹೋಗಲಿಕ್ಕೆ ಅನುಕೂಲತೆ ಆರ್ಥಿಕ ಇರಲಿಲ್ಲ ನಮಗೆ. ಈಗ ನಂದು ಹೇಳಬೇಕಾದ್ರೂ ನಮ್ಮದು ಒಂದು ಭೂಮಾಲೀಕ ಕುಟುಂಬ ಅಲ್ಲ. ನಿಜ ಹೇಳಬೇಕಾದರೆ ನಮ್ಮ ತಂದೆಯ ಭೂಮಿಯಲ್ಲಿ ಸಂಪಾದನೆಯಲ್ಲಿ ಒಂದು ಸರಿಯಾಗಿ ಬದುಕಿದರೆ 3 ತಿಂಗಳು ಬದುಕೋದು ಅಷ್ಟೇ. ಮತ್ತು ತಂದೆಯವರು ಬರವಣಿಗೆ ಈ ಥರ ಎಲ್ಲ ಮಾಡಿ ನಮ್ಮನ್ನು ಓದಿಸಿದ್ದು. ಆ ದೃಷ್ಟಿಯಿಂದ ನನ್ನ ಪ್ರಾಥಮಿಕ ಶಿಕ್ಷಣ ಇದೆಯಲ್ಲ, ನನಗೆ ಬಹಳ ದೊಡ್ಡ ಒಂದು ಬುನಾದಿಯನ್ನು ಹಾಕ್ಕೊಂಡಿತ್ತು.
ಸರಿಗ ಬಾಲ್ಯದ ನಿಮ್ಮ ವಿವರಗಳಲ್ಲಿ ನಾವು ಸಾಮಾನ್ಯವಾಗಿ ಬಹಳ ಸಾಧನೆ ಮಾಡಿದ ವ್ಯಕ್ತಿಗಳ ಬಗ್ಗೆ ಹೇಳುವಾಗ ಒಂದು ಬಡತನವನ್ನು ಹೇಳ್ತಾರೆ, ಏನೂ ಸೌಕರ್ಯ ಇಲ್ಲದ ಕಾಲಘಟ್ಟದಲ್ಲಿ ಅಂತ ಹೇಳುವಂಥದ್ದು ಒಂದು, ಬಡ ಕುಟುಂಬ ಅಂತ ಹೇಳುವಂಥದ್ದು ಎರಡು. ಆದರೆ ಈಗ ನಿಮ್ಮ ಈ ವಿವರಗಳನ್ನು ಕೇಳಿದರೆ ಬಹುಶಃ ಬಹಳ ಬಾರಿ ನಮ್ಮ ಬಡತನ ಎನ್ನುವುದನ್ನು, ನಮ್ಮ ಹಸಿವು ಎನ್ನುವುದನ್ನು ನಾವೊಂದು ಬೇರೆ ರೀತಿಯಲ್ಲಿ ಪರಿಭಾವಿಸಬೇಕು ಅಂತ ಕಾಣ್ತದೆ. ಯಾಕೆಂದರೆ ಈಗ ನೀವು ಹೇಳುವ ಪ್ರಕಾರ ಒಂದು ಒಳ್ಳೆಯ ಶಾಲೆ, ಒಂದು ಸಾಮರಸ್ಯದ ಬದುಕಿದ್ದ ಒಂದು ಶಾಲೆ, ಒಳ್ಳೆಯ ಅಧ್ಯಾಪಕರು, ಒಳ್ಳೆಯ ಹೆತ್ತವರು, ಒಂದು ಒಳ್ಳೆಯ ಆವರಣದಲ್ಲಿ ನೀವು ಬೆಳೆದವರು. ಹಾಗಾಗಿ ನೀವೊಂದು ಹೇಳಿದ್ರಿ, ಬಡತನ ನೋಡಿದರೆ ವರ್ಷಕ್ಕೆ 3 ತಿಂಗಳು ಸಾಕಾಗಲಿಕ್ಕಿಲ್ಲ ಅಂತ. ಆದರೆ ಇದು ಯಾವುದನ್ನೂ ಕೂಡ ನೀವು ಬಡತನ ಎನ್ನುವ ವ್ಯಾಪ್ತಿಯೊಳಗಡೆ ತಾರದೆ ಆ ದಿನಗಳು ಒಬ್ಬ ಬೆಳೆಯುವ ಬಾಲಕನಿಗೆ ಬೇಕಾದ ಎಲ್ಲ ಆವರಣಗಳನ್ನು ಕಲ್ಪಿಸ್ತಾ ಇತ್ತು ಅಂತ ನೀವು ಹೇಳಿದ್ರಲ್ಲ, ಇದು ನನಗೆ ಬಹಳ ಮುಖ್ಯ ಅಂತ. ಹಾಗಾಗಿ ನಾವು ಅವಕಾಶ ಇಲ್ಲ, ಬಡತನದಲ್ಲಿದ್ದದ್ದು ಎನ್ನುವುದನ್ನು ನಿಮ್ಮ ಮಾತುಗಳನ್ನು ಕೇಳಿದರೆ ನಾವು ಸ್ವಲ್ಪ ಅದನ್ನು ಪುನರ್ವ್ಯಾಖ್ಯಾನ ಮಾಡಿಕೊಳ್ಬೇಕು ಅಂತ ನನಗೆ ಕಾಣ್ತದೆ.
ಹೌದು ಚಿನ್ನಪ್ಪ, ಯಾಕಂದರೆ ನಾವು ಅದನ್ನು ಆ ಥರ ಎಂದೂ ಕೊರತೆ ಅಂತ ಇಲ್ಲ. ಯಾಕಂದರೆ ನಾನಲ್ಲ, ನನಗಿಂತ ಕಡು ಬಡತನದವರು ಇದ್ದರೂ ಕೂಡ ಶಾಲೆಯಲ್ಲಿ ನಮ್ಮ ಒಂದು ಸಂತೃಪ್ತಿ ಸಮಾಧಾನ ನೋಡಿದರೆ, ಈಗ ನಾನು ನೋಡಿದೆ ನನ್ನ ಅನೇಕ ತರಗತಿಯಲ್ಲಿದ್ದವರೆಲ್ಲ ಆ ಕಾಲಕ್ಕೆ ನನಗಿಂತಲೂ ಈಗ ಅವರೊಂದು ಕೊಡ ಇರಲಿಲ್ಲ, ಅವರು ಕೆಡಿಂಜೋಲು ಅಥವಾ ಪಣೋಲಿ ಹಾಕ್ಕೊಂಡು ಬರ್ತಾಯಿದ್ರು, ಕಾಲಿಗೆ ನಮಗೂ ಚಪ್ಪಲಿಲ್ಲ, ಅದು ದೊಡ್ಡ ಮುಖ್ಯ ಅಗತ್ಯ ಇರಲಿಲ್ಲ ಆ ಕಾಲಕ್ಕೆ. ಆದರೆ ನಾನು ಹೇಳ್ತಾ ಇರೋದು, ನಮಗೇನಾಗ್ತದೆ ಈಗ ನಾವು ಬಡತನ ಇತ್ತು, ನಾವು ಹಾಗೂ ಬಂದಿದ್ದೇವೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋಲ್ಲ. ಯಾಕಂದರೆ ನಮ್ಮಲ್ಲಿ ಒಂದು ಸಂಪತ್ತು ಹೇಗಿತ್ತಂದರೆ, ಉದಾಹರಣೆಗೆ ನಾವು ಕೆರೆಯಲ್ಲಿ ನಾವು ಒಟ್ಟಿಗೆ ಈಜ್ತಾ ಇದ್ದೆವು, ನಮಗೆ ಅದು ಸುಖ. ನಾವು ನೆಲ್ಲಿಕಾಯಿಗೆ ಹೋಗಿ ಆ ಗುಡ್ಡ ತುದಿವರೆಗೆ ಹೋಗಿ ನಡ್ಕೊಂಡು ಬರ್ತಾ ಇದ್ದ ಸುಖ ಇದೆ ಅಲ್ಲ, ಇವೆಲ್ಲವನ್ನು ನಾವು ಎಂದೂ ನಾವು ಬಡತನಕ್ಕೆ ಸಂಬಂಧಪಟ್ಟದ್ದೇ ಅಲ್ಲ. ಅದರದ್ದು ಶಾಲೆಯಲ್ಲಿ ನಮ್ಮಲ್ಲಿ ಎಲ್ಲ ಜಾತಿಯವರು ಇರ್ತಾ ಇದ್ದರು, ಮುಸ್ಲಿಮರಿದ್ದರು, ಕ್ರಿಶ್ಚಿಯನ್ರಿದ್ದರು, ದಲಿತರು ತುಂಬ ಇದ್ದರು, ಎಲ್ಲ ಜಾತಿಯವರಿದ್ದರು. ಯಾಕೆ ಜಾತಿಯನ್ನು ಕಲ್ಪನೆ ಇರಲಿಲ್ಲ, ಯಾಕಂದರೆ ನಾವು ಒಬ್ಬರೊಟ್ಟಿಗೆ ಜಗಳ ಮಾಡ್ತಾ ಇರೋದು, ಆಟ ಆಡ್ತಾ ಇದ್ದ ಕ್ರಮ ಇದೆ ಅಲ್ಲ. ಸೊ ಇದರಿಂದ ನನಗೆ ಈಗಲೂ ಕಾಣ್ತಾ ಇದೆ, ನಾವು ಬಡತನ ಅನ್ನುವುದನ್ನು ಕಲ್ಪಿಸುವ ಕ್ರಮ ಸರಿಯಲ್ಲ ಅಂತ. ನಮ್ಮಲ್ಲಿ ಆ ಥರ ಸಹಜ ವಾತಾವರಣದಲ್ಲಿ ನಾನು ನನ್ನ ಸಹಪಾಠಿಗಳೆಲ್ಲ ನಾವು ಬೆಳೆದವರು, ಬೇರೆ ಬೇರೆ ವೃತ್ತಿಯಲ್ಲಿ ಹೋದವರು. ಆದ್ದರಿಂದ ನಮಗೇನಾಗಿದೆ, ಒಂದು ಸಾಮೂಹಿಕವಾಗಿ ನಾವು ಗಟ್ಟಿ ಅಂತ ಇತ್ತು. ಒಂದು ನಾನು ಹೇಳಬೇಕು ಚಿನ್ನಪ್ಪ ಗೌಡ್ರೆ, ನಮ್ಮಲ್ಲಿ ಚಿಕ್ಕಂದಿಂದಲೂ ಕೂಡ ನಾವು ನಮ್ಮ ಹಳ್ಳಿಯಲ್ಲಿ ಕಲಿತದ್ದು ಹೇಗೆ ಅಂದರೆ, ನಾವೆಲ್ಲರೂ ಒಟ್ಟಿಗೆ ಇದ್ದೇವೆ ಅನ್ನೋ ಕಲ್ಪನೆ. ಮನೆಯಲ್ಲಿ ನಾವೆಲ್ಲ ಒಟ್ಟಿಗೆ. ಈಗ ನಮ್ಮ ಅಗ್ರಾಳದ ಒಂದು ಕೆರೆಯಲ್ಲಿ ಅಲ್ಲಿ ಮೀನು ಹಿಡಿಯುವಾಗ ಒಂದು 7-8 ಮನೆಯವರೆಲ್ಲ ಒಟ್ಟಿಗೆ, ಶಾಲೆಯಲ್ಲಿ ನಾವೆಲ್ಲ ಒಟ್ಟಿಗೆ. ಹಾಗೆ ನಮಗೆ ನಾವು ಏಕಾಂಗಿ ಒಬ್ಬರೇ ನಮ್ಮದೇ ಸ್ವಂತ ಅನ್ನುವಂಥ ಕಲ್ಪನೆ, ನಮ್ಮ ಸ್ವಂತದ್ದು ಅನ್ನೋ ಕಲ್ಪನೆ ಇರಲಿಲ್ಲ ನಮಗೆ. ಆ ದೃಷ್ಟಿಯಿಂದ ನಮ್ಮ ಚಿಂತನಾ ಕ್ರಮವೇ ಆ ಕಾಲಕ್ಕೆ ಬೆಳೆದದ್ದು ಒಂದು ಸಾಮೂಹಿಕ. ಇವತ್ತು ನಾವು ಹೇಳುವ ಸಾಮೂಹಿಕತೆ ಅನ್ನುವ ತತ್ವ ಅಲ್ಲ ಅದು, ಅದು ಸಹಜವಾಗಿಯೇ ನಾವು ಬದುಕಿನಲ್ಲಿ ಪಾಲಿಸಿಕೊಂಡು ಬಂದದ್ದು.
ಸೊ ಒಂದು ಗ್ರಾಮೀಣ ಪ್ರದೇಶದ ಒಂದು ಸಹಜ ಆವರಣದಲ್ಲಿ ಅಲ್ಲಿನ ಸತ್ವಗಳನ್ನು ಹೀರಿಕೊಂಡು ನೀವು ಬೆಳೆದದ್ದು. ಶಿಕ್ಷಣದ ಎರಡನೇ ಹಂತ ನೆನಪಿಸಿಕೊಳ್ಳಬೇಕಾದ ಒಂದು ಸಂಸ್ಥೆ ಸಂತ ಫಿಲೋಮಿನಾ ಕಾಲೇಜು ಅಂತ ನಾನು ಬೋರ್ಡ್ ಹೈಸ್ಕೂಲು, ಅಂದರೆ ಪುತ್ತೂರು ನಗರ ಅಂತ.
ಹೌದು.
ಅಂದರೆ ಅಗ್ರಾಳದಿಂದ ನೀವು ಪುತ್ತೂರು ಕೊಂಬೆಟ್ಟು ಮತ್ತು ಪುತ್ತೂರಿನ ಇದಕ್ಕೆ ಬಂದ್ರಿ.
ಹೌದು.
ಈ ಬದಲಾವಣೆಯನ್ನು ಅಂದರೆ ನಿಮ್ಮ ಶಿಕ್ಷಣದ ಹಿನ್ನೆಲೆಯಲ್ಲಿ ನೀವು ಪಾಣಾಜೆ ಅಗ್ರಾಳವನ್ನು ಬಿಟ್ಟು ಪುತ್ತೂರಿಗೆ ಬಂದಾಗ ಅಲ್ಲಿನ ಬೋರ್ಡ್ ಹೈಸ್ಕೂಲು ಮತ್ತು ಸಂತ ಫಿಲೋಮಿನಾ ಕಾಲೇಜು ಇಲ್ಲಿನ ಒಂದು ಶಿಕ್ಷಣ ಕ್ರಮಕ್ಕೆ ಬಹುಶಃ ಆಗ ಹಳ್ಳಿಯಿಂದ ಪೇಟೆಗೆ ನೀವು ವಿಟ್ಲಕ್ಕೆ ಬಂದದ್ದೇ ರೋಮಾಂಚನ ಅಂತ ಹೇಳ್ತಾ ಇದ್ದೀರಿ, ಬಹುಶಃ ಪುತ್ತೂರಿಗೆ ಬಂದದ್ದು ಇನ್ನೂ ಒಂದು ದೊಡ್ಡ ಅನುಭವ.
ಹೌದು.
ಹಾಗಾಗಿ ಈ ಥರ ಒಂದು ಏನು ಶಿಫ್ಟ್ ಅಂತ ಹೇಳ್ತೇವೆ, ಪಲ್ಲಟ ಅಂತ ಹೇಳ್ತೇವೆ, ಒಂದು ಗ್ರಾಮೀಣ ವಲಯದಿಂದ ನಗರ ಪ್ರದೇಶಕ್ಕೆ ಬಂದಾಗ ನಿಮಗೆ ಆ ಸವಾಲುಗಳನ್ನು ಅಥವಾ ಒಂದು ಅಪರಿಚಿತ ಜಗತ್ತನ್ನು ನೀವು ಹೇಗೆ ಪರಿಚಿತ ಮಾಡಿಕೊಂಡ್ರಿ ಅಂತ.
ಹೌದು ಚಿನ್ನಪ್ಪ, ಯಾಕಂದರೆ ನಾನು ಇಲ್ಲಿ 8ನೇ ಕ್ಲಾಸ್ ಆದ ಮೇಲೆ ನಮ್ಮ ತಂದೆ ಹೇಳಿದರು ನಮಗೆ ಒಂದು ಹೈಸ್ಕೂಲ್ ಶಿಕ್ಷಣ ಕೊಡಿಸಬೇಕು ಅಂತ ಪುತ್ತೂರು ಬೋರ್ಡೇಶ್ವರಿಗೆ ನನ್ನನ್ನು ಸೇರಿಸಿದರು. ಆಗ ಪುತ್ತೂರು ಕೊಂಬೆಟ್ಟಿನಲ್ಲಿ ಆಗ ಈ ಮನೆಗಳಿಗೆ ಬಿಡಾರ ಅಂತ ಹೇಳೋ ಕ್ರಮ, ಅದು ಆ ಶಬ್ದ ಇವತ್ತಿನ ಗೊತ್ತಿರಲಿಕ್ಕಿಲ್ಲ. ಬಾಡಿಗೆ ಮನೆ ಮಾಡೋದು, ಅದಕ್ಕೆ ಬಿಡಾರ ಮಾಡೋದು ಅಂತ, ಮಕ್ಕಳ ಶಾಲೆಗೆ ಬಿಡಾರ ಮಾಡೋದು ಅಂತ. ನಾನು, ನನ್ನ ತಮ್ಮ, ನನ್ನ ಅಕ್ಕಂದಿರಲ್ಲಿ ಇದ್ದರು. ಆಗ ನನಗೆ ಪುತ್ತೂರು ನಗರ ಆ ಕಾಲಕ್ಕೆ ಭಾಳ ಸಣ್ಣ ಪೇಟೆ, ಅದು ನಾನು ಹೇಳ್ತಾ ಇರೋದು 1960ರಲ್ಲಿ ನಾನು ಬಂದದ್ದು. ಹೌದು, 60ರಲ್ಲಿ. ಆಗಲೇ ನನಗೇನಾಗಿದೆ ಅಂದರೆ ಅಲ್ಲಿಯೇ ಬೆಳೆದ ಮಕ್ಕಳ ಜೊತೆಗೆ ನನಗೆ ಸಂಪರ್ಕ ಪಡುವ ಕಷ್ಟ ಆಯಿತು. ಆಗ ದೊಡ್ಡ ಪೇಟೆನಲ್ಲ ಪುತ್ತೂರು 60ನೇ ಇಸವಿಯಲ್ಲಿ. ಹಾಗಾಗಿ ನನಗೆ ಶಾಲೆಯಲ್ಲಿ ಕೂಡ ಮೊದಲನೇ 8ನೇ ಕ್ಲಾಸಿಗೆ ಮೊದಲಲ್ಲಿ ನೀವು 8th ಅಂತ ಹೋದಾಗ ನನಗೆ ಅಲ್ಲಿ ಜೊತೆಗೆ ಹೊಂದಾಣಿಕೆ ಮಾಡೋದು ಕೆಲವು ಕಾಲ ಕಷ್ಟ ಆಯಿತು. ನಾನು ಸ್ವಲ್ಪ ಏಕಾಂಗಿಯಾಗೇ ಇದ್ದೆ. ಮುಂದೇನಾಯಿತು, ನಮ್ಮ ಕೊಂಬಟ್ಟು ಮನೆ ಹತ್ತಿರದ ಮನೆಯ ಈ ಥರ ಪಕ್ಕದ ಮನೆಯವರೊತ್ತಿಗೆ ನಾವು ಕ್ರಿಕೆಟ್ ಆಡಲಿಕ್ಕೆ ಶುರು ಮಾಡಿ ಸ್ವಲ್ಪ ಪರಿಚಯಾಗಿ ಶಾಲೆ. ಆದರೂ ನನಗೇನಾಗಿದೆ, ಕೆಲವು ತಿಂಗಳ ಕಾಲ ಒಂದು ಸಣ್ಣ ಅಪರಿಚಿತ ಭಾವನೆ ಶಾಲೆಯಲ್ಲಿತ್ತು. ಒಂದು ಆ ಕಾಲಕ್ಕೆ ಏನಾಗಿದೆ, ವಾಹನ ಇಲ್ಲದಿರುವ ಎಲ್ಲ ಕಡೆ ನಡ್ಕೊಂಡು ಹೋಗುವುದು. ನಾನೇನು ಮಾಡಿ ಸಾಯಂಕಾಲ ಹೊತ್ತು ನಾನು ಹೈಸ್ಕೂಲಲ್ಲಿ ಇದ್ದಾಗಲೇ ಅಲ್ಲಿಯ ಸಾರ್ವಜನಿಕ ಗ್ರಂಥಾಲಯ ಕೋರ್ಟ್ ರಸ್ತೆಗೆ ಹೋಗ್ತಾ ಇದ್ದೆ. ನಮ್ಮ ತಂದೆ ನಮ್ಗೆ ಹೇಳಿಕೊಟ್ಟದ್ದು ಹೇಗೆ ಅಂದರೆ, ದಿನಾಲೂ ಸಾರ್ವಜನಿಕ ಗ್ರಂಥಾಲಯ ಲೈಬ್ರರಿ ಹೋಗಬೇಕು, ಪೇಪರ್ ಓದಬೇಕು ಅಂತ. ಹಾಗೆ ಅಲ್ಲಿ ನಾವು ಯಾವುದ ವಾರಪತ್ರಿಕೆ, ಮಾಸಪತ್ರಿಕೆ ಓದು, ಇದು ಒಂಥರ ನಾನು ಸಾಮೂಹಿಕವಾಗಿ ಇರುವುದಕ್ಕಿಂತ ಸ್ವಲ್ಪ ಏಕಾಂಗಿಯಾಗಿ ಇರುವಂಥ ಸ್ವಭಾವ ಅದು ಚಿಕ್ಕದ್ರಿಂದ ಬಂದದ್ದು. ಬಹುಶಃ ಅದನ್ನು ದೊಡ್ಡದಾದ ಮೇಲೆ ಕೂಡ ನನಗೆ ಒಂದು ತುಂಬ ಜನಜಂಗುಳಿಯಲ್ಲಿ ನಾನೊಂಥರ ಬೆರೆಯುವುದು ಸ್ವಲ್ಪ ಕಡಿಮೆ. ಅದರದ್ದು ನೀವು ನೋಡಬೇಕು, ಎಲ್ಲ ಫಂಕ್ಷನಿಗೆ ಹೋದರೂ ಸ್ವಲ್ಪ ಸೈಡಲ್ಲಿ ನಿಂತ್ಕೊಳ್ಳೋದುಂಟಲ್ಲ. ಸೊ ಅದು ನನ್ನ ಬಾಲ್ಯದಿಂದ ಬಂದಿರುವ ಒಂದು ರೀತಿಯ ಪ್ರವೃತ್ತಿಯೋ ಮಿತಿಯೋ ಆಗಿರಲಿಕ್ಕೂ ಸಾಕು. ಹಾಗಾಗಿ ನಾನು ಸಾಯಂಕಾಲದ ಕೂಡಲೇ ನಾನು ಅಲ್ಲಿ 1-2 ಗಂಟೆ ಇದ್ದು ಬರ್ತಾಯಿದ್ದೆ. ಆದರೆ ಈ ಹೈಸ್ಕೂಲ್ ನನಗೆ ಏನಾಯಿತು ಅಂದರೆ, ಅಲ್ಲಿ ಅಣ್ಣಪ್ಪ ಅವರು ಸುವರ್ಣ ಅನ್ನುವರು ಎಲ್ಲ ಹೆಡ್ ಮಾಸ್ಟರ್ ಆಗಿ ತುಂಬ ಶಿಸ್ತಿನ, ಇಡೀ ಶಾಲೆ ಅವರ ಕಾಲದಲ್ಲಿ ಬಹಳ ಅದ್ಭುತವಾದ ಒಂದು ಶೈಕ್ಷಣಿಕ ಬೆಳವಣಿಗೆಯನ್ನು ಕಂಡಿತು. ಮತ್ತು ಅಲ್ಲಿ ಅಧ್ಯಾಪಕರುಗಳು ನನಗೆ BLN Bhat ಅನ್ನುವರು ಕನ್ನಡ ಅಧ್ಯಾಪಕರಾಗಿದ್ದರು. ಆಮೇಲೆ ಒಳ್ಳೆ ಎಲ್ಲ ಅಧ್ಯಾಪಕಗಳೆಲ್ಲ ಇದ್ದರು. ಶಾಲೆ ನನಗೆ ಆ 3 ವರ್ಷದಲ್ಲಿ ಬೋರ್ಡೆ ಸ್ಕೂಲ್ ಇಡೀ ಪುತ್ತೂರು ತಾಲೂಕಿನ ಬಹಳ ಶ್ರೇಷ್ಠ ಶಿಕ್ಷಣ ಸಂಸ್ಥೆಯಾಗಿದ್ದದ್ದು ಬೋರ್ಡೆ ಸ್ಕೂಲ್. ಹಾಗಾಗಿ ನನಗೆ ಅಲ್ಲಿ ಶಿಕ್ಷಣ ಮಾತ್ರ ಅಲ್ಲ, ನಾನು ಕ್ರೀಡೆಯಲ್ಲಿ ಬಹಳ ಹಿಂದೆ, ಆದರೆ ಅಲ್ಲಿ ಕ್ರೀಡೆ ಚಟುವಟಿಕೆ ಬಹಳ ದೊಡ್ಡ ಕೇಂದ್ರ. ಕ್ರಿಕೆಟ್ ಇಡೀ ಜಿಲ್ಲೆಯ ಮತ್ತು ತಾಲೂಕಿನ ಅನೇಕ ಕ್ರೀಡಾ ಪಂದ್ಯಗಳು ನಡೆಯುತ್ತಾ ಇದ್ದದ್ದು ಅಲ್ಲಿಯ ನಮ್ಮ ಗ್ರೌಂಡಿನಲ್ಲಿ ಕ್ರಿಕೆಟ್ ಪಂದ್ಯಗಳು. ನಾನು ಕ್ರಿಕೆಟನ್ನು ಸರಿಯಾಗಿ ನೋಡಲಿಕ್ಕೆ ಕಲಿತದ್ದೇ ಅಲ್ಲಿ. ನಿಮ್ಮ ಹಾರ್ಡ್ ಬಾಲ್ನ ಕ್ರಿಕೆಟ್ ಆಡ್ತಾಯಿದ್ರು. ಆಮೇಲೆ ಇನ್ನೊಂದು, 1963ರಲ್ಲಿ ನಾನು 10ನೇ ತರಗತಿಯಲ್ಲಿದ್ದಾಗ ಶಿವರಾಮ ಕಾರಂತರ ಯಕ್ಷರಂಗದ ಮೊದಲ ಪ್ರಯೋಗವನ್ನು ನಾನು ಕಂಡದ್ದು ಬೋರ್ಡೆ ಸ್ಕೂಲ್ನಲ್ಲಿ. ನನಗೆ ಈಗಲೂ ಕಾರಂತರ ಈ ಯಕ್ಷರಂಗ ಎನ್ನೋ ಪ್ರಯೋಗ ಈ ಪುತ್ತೂರಲ್ಲಿ ಮೊದಲು ಪ್ರಯೋಗವಾದದ್ದು ಅದು ಬೋರ್ಡೆ ಸ್ಕೂಲಿನ ಹೊರಾವರಣದಲ್ಲಿ. ಕೆರೆಮನೆ ಮಹಾಬಲ್ ಹೆಗ್ಡೆ ಮುಂತಾದವರು ನಾನು ಕಂಡದ್ದು ಅವರ ಭೀಷ್ಮ ವಿಜಯದಲ್ಲಿ. ಹೀಗೆ ನನಗೆ ಕ್ರೀಡೆಗಳಿಗೆ ನಾನು ಒಂದು ವಾರ ತೆರೆದುಕೊಂಡದ್ದು, ನಾನು ಆಡಿದ್ದಲ್ಲ, ನೋಡಿದ್ದು ಬಹಳ ಅದ್ಭುತವಾದ ಈ ಪಂದ್ಯಾಟಗಳನ್ನು. ಆಮೇಲೆ ನಾಟಕಗಳನ್ನು, ಈ ಪುತ್ತೂರಿನಲ್ಲಿ ನಾಟಕಗಳು ಬಹಳ ನಡೀತಾ ಇದ್ದು, ಅಂದರೆ ಈ ಹವ್ಯಾಸಿ ನಾಟಕ ತಂಡ ಇತ್ತು. ಅದು ನಮ್ಮ ಈ ಶಾಲೆಯ ಹೊರಗಡೆಯ ಸ್ಟೇಜಲ್ಲಿ ನಡೆಸ್ತಾ ಇದ್ದರು. ಹೀಗೆ ನಾನು ಒಂದು ರೀತಿಯಲ್ಲಿ ನಮ್ಮ ಪುಣಿಚದಲ್ಲಿ ಕಾಣದೇ ಇರುವಂತಹ ಶೈಕ್ಷಣಿಕ ಸಂಗತಿಗಳನ್ನು ಕಂಡೆ ನಾನು. ಮತ್ತು ಈ ಗ್ರಂಥಾಲಯ ನನಗೆ ಆ ಕಾಲಕ್ಕೆ ಜನಪ್ರಗತಿ, ಕರ್ಮವೀರ, ಪ್ರಜಾಮತ, ಪ್ರಪಂಚ, ಕಸ್ತೂರಿ, ಸರ್ವೋದಯ ಎಲ್ಲ ಪತ್ರಿಕೆಯನ್ನು ನಾನು ದಿನಾಲು ಓದ್ತಾ ಇದ್ದೆ. ಆಗ ದಿನಪತ್ರಿಕೆ ನವಭಾರತ ಒಂದೇ ಇದ್ದದ್ದು. ಆದ ಕಾರಣ ಆಗ ಮಾಸಪತ್ರಿಕೆ ಮತ್ತು ಈ ವಾರಪತ್ರಿಕೆಗಳು ನನ್ನ ಮೇಲೆ ಬಹಳ ಪ್ರಭಾವ ಬೀರಿದ್ದವು. ಸೊ ಇದು ಕೂಡ ನನಗೆ ಹೈಸ್ಕೂಲು ಅವಧಿಯಲ್ಲಿ ನನಗೆ ಬಹಳ ಒಂದು ವಿಶೇಷವಾದ ಒಂದು ಅನುಭವ ಕೊಟ್ಟದ್ದು ಶೈಕ್ಷಣಿಕವಾಗಿ.
ಬಹುಶಃ ಈ ಅವಧಿಯಲ್ಲಿಯೇ ಅವರ ಹತ್ತಿರದಿಂದ ನೋಡುವ, ಬಾಲವನಕ್ಕೆ ಹೋಗುವ, ಯಾಕಂದರೆ ಕಾರಂತರ ಬಗ್ಗೆ ಅವರು ಪುತ್ತೂರಲ್ಲಿ ಬಹಳ ಇದ್ದರೂ ಕೂಡ ಅನೇಕರು ಹೇಳುವುದು ಹೇಗೆ ಅಂದರೆ, ಅವ್ರು ನೋಡ್ತಾ ಇದ್ದೆವು ನಾವು ಮಾರ್ಗದಲ್ಲಿ ಹೋಗುವುದು ಅಂದರೆ, ಬಹುಶಃ ಜನಸಾಮಾನ್ಯರೊಟ್ಟಿಗೆ ಹೆಚ್ಚು ಬೆರೆಯದೇ ಇದ್ದವರು ಕಾರಂತರು ಒಂದು ಅರ್ಥದಲ್ಲಿ. ಸಮಾರಂಭಗಳನ್ನು ಮಾಡ್ತಾಯಿದ್ರು, ದಸರಾ ಕಾರ್ಯಕ್ರಮ ಮಾಡ್ತಾಯಿದ್ದರು, ಬರಹಗಾರ, ಲೇಖಕ ಹೌದು. ಆದರೆ ಪುತ್ತೂರಿನ ಜನರಲ್ಲಿ ಕೇಳಿದರೆ ನಾವು ನೋಡ್ತಾ ಇದ್ದೆವು ಹೀಗೆ ಹೋಗ್ತಾ ಇದ್ದರು ಅಂತ. ಅಂತಹ ಈಗ ನೀವು ಸ್ವಲ್ಪ ಅಂತರ್ಮುಖಿ, ನಾನು ಪ್ರತ್ಯೇಕ, ಕಾರಂತರು ಬಹುಶಃ ಅದು ಆ ಬದುಕನ್ನು ಹೆಚ್ಚು ಇಷ್ಟಪಟ್ಟವರು. ಈಗ ಬಾಲವನದ ಕೆಲಸಗಳು ಮತ್ತು ಕಾರಂತರ ಓಡಾಟ, ಅವರ ಸಂಸರ್ಗ ಬಹುಶಃ ನಿಮ್ಮನ್ನು ಬಹಳ ಪ್ರಭಾವಿಸಿದ ಅಥವಾ ನಿಮಗೆ ಬಹಳ ಪ್ರಿಯವಾಗಿ ಕಂಡ ಚಟುವಟಿಕೆಗಳು ಅಂತ ನೀವು ಅನೇಕ ಬಾರಿ ಹೇಳಿದ್ದೀರಿ.
ಅದು ಈಗ ಬಹುಶಃ ನೀವೇ ನೆನಪಿಸಿಕೊಳ್ಬೋದು. ನಿಮ್ಮ ಹೆಸರಿಂದ ಹಿಡಿದು, ಹೆಸರಿಡುವ ಕಾಲಕ್ಕೆ ಅದು ಹೇಗೆ ವಿವೇಕ ಅಂತ ಹೆಸರಿಟ್ಟರು ಎನ್ನುವುದರಿಂದ ಹಿಡಿದು ನಿಮ್ಮನ್ನು ಬಹಳ ಕಾಲ ಇವತ್ತಿಗೂ ಕೂಡ ನಮ್ಮ ಸಾಹಿತಿಗಳು ಪ್ರಭಾವ ಪ್ರೇರಣೆ ಬೀರಿದ ಬಹಳ ದೊಡ್ಡ ಸಾಹಿತ್ಯ ಅಂದರೆ ನೀವು ಕಾರಂತರು ಅಂತ ಹೇಳ್ತೀರಿ ಈಗ. ಸೊ ಈ ಕಾರಂತರ ಸಂಪರ್ಕ ಮತ್ತು ಬಾಲವನದ ಸಂಪರ್ಕ ಮತ್ತು ಒಟ್ಟು ನಿಮ್ಮ ಶೈಕ್ಷಣಿಕ ಬದುಕಿನಲ್ಲಿ ಕಾರಂತರು ನಿಮ್ಮನ್ನು ಬಹಳ ಉದ್ದಕ್ಕೂ ಹೇಗೆ ಮುನ್ನಡೆಸಿಕೊಂಡು ಬಂದರು ಅಂತ.
ಹೌದು, ಯಾಕಂದರೆ ನಾನು ಈಗ ಯಾರೇ ಈಗ ಇತ್ತೀಚೆಗೆ ಕೂಡ ಯಾರೋ ನನ್ನ ಸಂದರ್ಶನದ ಕೇಳಿ ಹೇಳಿದೆ, ಬಹುಶಃ ನನ್ನ ಅಪ್ಪ ಅಗ್ರಾಳ ಪುರಂದರೈ ಬಿಟ್ಟರೆ ಬಹುಶಃ ಎರಡನೆಯ ವ್ಯಕ್ತಿ ನಾನು ನನ್ನ ಬದುಕಿನಲ್ಲಿ ಬಹಳ ದೊಡ್ಡ ಪ್ರಭಾವ ಬೀರಿದವರು ಶಿವರಾಮ್ ಕಾರಂತರು. ಕಾರಣ ಒಂದು ನನ್ನ ಅಪ್ಪನ ಕಾರಣ, ಯಾಕೆಂದರೆ ನಾವು ಅವರ ಕಾರಂತ ಸಂಪರ್ಕ ಇತ್ತು. ಮತ್ತು ನಮ್ಮ ಅಮ್ಮನಿಗೆ ಯಮುನಾ ಅವರಿಗೆ ಕಾರಂತರ ಶ್ರೀಮತಿ ಲೀಲಾ ಕಾರಂತರ ಸಂಪರ್ಕ ಇತ್ತು. ಲೀಲಾ ಕಾರಂತರು ಮತ್ತು ಅವರ ಚಿಕ್ಕ ಮಕ್ಕಳು ನಮ್ಮ ಅಗ್ರಾಳ ಮನೆಯಲ್ಲಿ ಬಂದು ಕೆಲವು ದಿನ ಇರ್ತಾಯಿದ್ರು. ನನಗೆ ಪೂರ್ತಿ ನೆನಪಿಲ್ಲ, ನನ್ನ ಅಕ್ಕ ಜೀವನ ಕೇಳ್ತಾರೆ, ಮಾಲವಿಕಾ ಅವರ ದೊಡ್ಡ ಮಗಳು ಮತ್ತು ನನ್ನ ಜೀವನಕ್ಕೆ ಭಾಳ ಸ್ನೇಹಿತರು. ಈ ಉಲ್ಲಾಸ್ ಮತ್ತು ಕ್ಷಮ ಒಂದು ಬಾರಿ ಬಂದು ಕ್ಷಮ ನೀರಿಗೆ ಬಿದ್ದದ್ದು ನಮ್ಮ ಅಗ್ರಾಳದ ಕೆರೆಯಲ್ಲಿ ಅಂತ ಅಕ್ಕ ಹೇಳ್ತಾ ಇರ್ತಾರೆ. ಹಾಗೆ ಈ ಲೀಲಾ ಕಾರಂತರು ನಮ್ಮ ಮನೆಯಲ್ಲಿ ಹೇಗಿತ್ತು ಅಂದರೆ, ನಮ್ಮ ಅಮ್ಮ ಮತ್ತು ಅಪ್ಪ ಮನೆ ಅಂಗಳದಲ್ಲಿ ಸ್ಟೇಜ್ ಕಟ್ಟಿಸಿ ಇಡೀ ಪುಣ್ಚದ ಮಕ್ಕಳ ಕರೆಸಿ ನಾಟಕ ಪದ್ಯ ಮಾಡುವ ಕ್ರಮ ಇತ್ತು. ಆಗ ಲೀಲಾ ಕಾರಂತರು ಕೆಲವು ಸಲಹೆಗಳನ್ನು ಅವರು ಬರ್ತಾಯಿದ್ರು. ಆಮೇಲೆ ನಮ್ಮ ಮನೆಯಿಂದ ಈ ಬಾಲವನಕ್ಕೆ ನಮ್ಮಲ್ಲಿ ಮುದ್ದ ಮೇರ ಅಂತ ಬರಿದ್ರು, ಅವರ ಮೂಲಕ ಈ ಯಾವುದೋ ಬಾಳೆಗೊನೆಗಳು, ಆಮೇಲೆ ಈ ಮಾವಿನ ಹಣ್ಣು ಮುಂತಾದವುಗಳು ಇಲ್ಲಿಂದ ಹೋಗುವುದು. ಅಲ್ಲಿಂದ ಒಳ್ಳೆಯ ಹಣ್ಣುಗಳು ನಮ್ಮ ಮನೆಗೆ ಬರೋದು. ಇದು ನಮಗೆ ಆಗಾಗಲೇ ನಮ್ಮಲ್ಲಿ ಉಂಟಲ್ಲ, ಹುಡುಗರು ಇವರು ಹೇಳ್ತಾ ಇದ್ದರಂತೆ, ಚಿಕ್ಕ ಮಕ್ಕಳು, ಕಾರಂತರ ಮಕ್ಕಳು, ಮುದ್ದ ಬಂದ ಅಂತ, ಮುದ್ದ ಬಂದ ಅಂದರೆ ಈ ರೀತಿಯ ಸಂಪರ್ಕ ಇತ್ತು. ಕಾರಂತರ ನೋಡಿದ. ಆದರೆ ಪುತ್ತೂರಿಗೆ ಬಂದ ಮೇಲೆ ಕಾರಂತರು ಪ್ರತಿದಿನ ಬಾಲವನೆಯಿಂದ ನಡ್ಕೊಂಡು ಪರ್ಲಡ್ಕೆಯಿಂದ ಬಂದು ಶ್ರೀಧರ ಭಟ್ರ ಹತ್ತಿರದ ಅಲ್ಲಿ ಮಾಳಿಗೆಯಲ್ಲಿ, AP ಸುಬ್ಬಯ್ಯನವರ ಮಾಳಿಗೆಯಲ್ಲಿ ಕೂತು ಅಲ್ಲಿ 4-5 ಮಂದಿ ಸದಾಶಿವರಾಯರು, AP ಸುಬ್ಬಯ್ಯನವರು ಮಾತಾಡೋದು. ನಾನು ನಡ್ಕೊಂಡು ಇಲ್ಲಿಂದ ಕೊಂಬೊಟ್ಟಿನಿಂದ ಈ ಸಂತೆ ಮೈ ಆಗಿ ಹೋಗುವುದು. ಸಿಕ್ಕುವಾಗ ದಾರಿಯಲ್ಲಿ ನಾನೊಂದು ನಮಸ್ಕಾರ ಹಾಕುವುದು. ಅವರು ಈ ಕೆಳಗೆ ಮುಖ ಹಾಕಿ ಇದ್ದವರು ಎತ್ತಿ ಒಂದು ನಮಸ್ಕಾರ ಕೊಡ್ತಾಯಿದ್ರು. ಅಲ್ಲಿಗೆ ಹೋಗಲಿಕ್ಕೆ ಶುರು ಮಾಡಿದ್ದು ಯಾವಾಗ ಅಂದರೆ, ತಂದೆಯವರು ಕಾರಂತರಿಂದ ಪುಸ್ತಕಗಳನ್ನು ತೊಗೊಂಡು ಬಂದದ್ದು ನನಗೆ ಕೊಡಲಿಕ್ಕೆ, ವಾಪಸ್ ಕಳಿಸ್ಲಿಕ್ಕೆ, ಯಾವ ತರಬೇಕು ಅಂತ ಆ ಕಾಲದ ಕೆಲವು ಕಾದಂಬರಿಗಳು. ನಾನು ಸೀದಾ ಹೋಗುವುದು. ಅಲ್ಲಿ ಒಂದು ನಾಯಿ ಭಾಳ ದೊಡ್ಡದಿತ್ತು, ಅದರ ಹೆದರಿಕೆ ಇತ್ತು. ಆಮೇಲೆ ಸುರುಳಿ ಮೆಟ್ಟಲಿನ ಮಾಳಿಗೆಗೆ ಹತ್ತಿ ನಾನು ಕಾರಂತರಿಗೆ ಪುಸ್ತಕ ಒಂದು ಎರಡು ಮಾತು ಆಡುವುದು, ಏನು ಅಪ್ಪ, ಆಮೇಲೆ ಈ ಪುಸ್ತಕ ಕೊಟ್ಟು, ಆಮೇಲೆ ಲೀಲಾ ಕಾರಂತಿದ್ದರೆ ಕರೆದು ನನಗೆ ಕಾಫಿ ಗೀಫಿ ಎಲ್ಲ ಕೊಡ್ತಾಯಿದ್ರು. ಒಂದು ಕೆಲವು ಬಾರಿ ಹೋಗುವಾಗ ಅವರು ಹರ್ಷ ಮುದ್ರಣಾಲಯ, ಅಲ್ಲಿ ಆಚೆ ಬಿಲ್ಡಿಂಗ್ ಇತ್ತು, ಕಟ್ಟಡ ಇತ್ತು ಅಲ್ಲಿ ಒಳಗಡೆ. ಅಲ್ಲಿ ಅವರು ಈ ಯಾವುದೋ ಇದನ್ನು ಕವರ್ ಪೇಜಲ್ಲಿ ಆ ಕಾಲ ಅವರೇ ಕವರ್ ಪೇಜ್ ಮಾಡ್ತಾಯಿದ್ದದ್ದು, ಮುದ್ರಣ ಅವರೇ ಮಾಡಿಸ್ತಾ ಇದ್ದದ್ದು, ಅಲ್ಲಿ ನೋಡ್ತಾಯಿದ್ರು. ಇದು ಒಂದು ಹಂತ. ಅಷ್ಟು ಸಂಪರ್ಕಗಳು, ನೇರ ಸಂಪರ್ಕ ಇಲ್ಲ. ಮತ್ತು ಈ ಅವರು ಆಗ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿದ್ದರು, ಪುತ್ತೂರು ಕನ್ನಡ ಸಂಘ.
ಅಲ್ಲಿ ನಮ್ಮ ಟೌನ್ ಬ್ಯಾಂಕಿನ ಮಾಳಿಗೆಯಲ್ಲಿ ಸಾಹಿತಿಗಳು ವಿ ಸೀತಾರಾಮಯ್ಯ, GP Rajaratnam, ನಾ ಕಸ್ತೂರಿ. ನನ್ನ ಕಾಲಕ್ಕೆ ನಾನು ಏನಾಗ್ತದೆ ಹಿಂದೆ ಕೂತ್ಕೊಳ್ಳೋದು, ಅಲ್ಲಿ ಕಾರಂತರು ಅಧ್ಯಕ್ಷತೆ, ರಾಜರತ್ನ ಭಾಷಣ ಒಂದು ಬಾರಿ ಕೇಳಿದ್ದೆ, ಕೊನೆಯಲ್ಲಿ ಅಧ್ಯಕ್ಷರದ್ದು ಒಂದು ಭಾಷಣ. ಆ ಕಾಲಕ್ಕೇನಾಗಿದೆ, ಇಷ್ಟು ದೊಡ್ಡ ಸಾಹಿತಿಗಳಿದ್ದರೂ ಹಾಲ್ನಲ್ಲಿ ಒಂದು ಅರ್ಧವೂ ತುಂಬ್ತಾ ಇರಲಿಲ್ಲ ಜನ, ಕೆಲವೇ ಜನ ಆ ಕಾಲಕ್ಕೆ ಇದು ಹೇಳ್ತಾ ಇರೋದು. ಕಾರಂತರೊಟ್ಟಿಗೆ ಕುಳಿತುಕೊಂಡು ಮಾತಾಡುವಷ್ಟು ಸಂಪರ್ಕ ನನಗೆ ಅಲ್ಲಿವರೆಗೆ ಇರಲಿಲ್ಲ. ಮುಂದೆ ನಾನು ಕಾಲೇಜಿಗೆ ಹೋದೆ.
ನಿಮಗೆ ಹೆಸರಿಟ್ಟ ಪ್ರಸಂಗವನ್ನು ಒಂದು ಹೇಳಿ.
ಅದು ನಾನೀಗ ಅದನ್ನು ನಮ್ಮ ತಂದೆ ಹೇಳಿದ್ದು. ಸರಿಯಾಗಿ 75 ವರ್ಷ ಹಿಂದೆ ನನ್ನ ಇಬ್ಬರು ಅಕ್ಕಂದಿರು, ಜೀವನಲತಾ ಮತ್ತು ಆಶಾಲತಾ, ನಂತರ ಮೊದಲನೇ ಹುಡುಗ. ನಮ್ಮ ತಂದೆ ಹೇಗೆ ಅಂದರೆ, ಏನೇ ಆದರೂ ಕಾರಂತರು ಹೇಳಿದ್ದು ವೇದವಾಕ್ಯ ಅಂತ. ಕೊನೆಯವರೆಗೆ ಕೂಡ ಕಾರಂತರತ್ತ ಒಂದು ಕೇಳದೆ ಏನು ಮಾಡಲಿಕ್ಕಿಲ್ಲ. ಕೊನೆಗೆ ಮಗನ ಹೆಸರಿಡಲಿಕ್ಕೆ ಅಂತ ಇಲ್ಲಿಂದ ಮಗ್ಗಳದಿಂದ ಒಂದು 8 ಮೈಲ್ ನಡ್ಕೊಂಡು ಬಾಲವನಕ್ಕೆ ಹೋದ್ರಂತೆ. ಏನೂ ಇಲ್ಲ, ನಮ್ಮ ಹುಡುಗ ಮಗು ಹುಟ್ಟಿದೆ, ಅವನಿಗೊಂದು ಹೆಸರು ಇಡಬೇಕು. ಕಾರಂತರು ವಿವೇಕ ಅಂತ ಹೇಳಿದ್ರಂತೆ. ತಂದೆಯವರಿಗೆ ಕೇಳಿತ್ತು ಅಂದರೆ ವಿವೇಕಾನಂದ ಹೆಸರು ಆಗ ಯಾರಿಗೂ ಇರಲಿಲ್ಲ, 70 ವರ್ಷದಿಂದ ಯಾರಿಗೂ ಇರಲಿಲ್ಲ. ವಿವೇಕಾನಂದ ಇರಬೇಕು, ವಿವೇಕಾನಂದ ಒಂದು ಆನಂದ ಗೀನಂದ ಏನು ಬೇಡ, ವಿವೇಕನ ಆನಂದ ತನ್ನಿ ತಾನೇ ಬರ್ತದೆ ಸಾಕು ಅಂತ ಹೇಳಿದ್ರಂತೆ. ಅದು ಒಂದು ಬಾರಿ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕಾರಂತ ಸಂಪುಟ ಬಿಡುಗಡೆ ಆದಾಗ ನಾನು ಸ್ವಾಗತ ಭಾಷಣದಲ್ಲಿ ಹೇಳಿದ್ದೆ, ಕಾರಂತರು ಗೊಳ್ಳಂತ ನಕ್ಕಿದ್ರು ಕೂಡ. ಆದ್ದರಿಂದ ಒಂದು ಕಾರಂತರು ಹೇಳಿದ ಕಾರಣಕ್ಕಾಗಿ ನಾವು ಶ್ರೇಷ್ಠ ಅಂತಲ್ಲ, ಆದರೆ ನನಗೊಂದು ಭಾವನಾತ್ಮಕ ಸಂಬಂಧ ಇದೆ. ಮುಂದೆ ಅದು ಜಾಸ್ತಿ ಆಯ್ತು, ನಾನು ಆಮೇಲೆ ಮಾತಾಡ್ತೇನೆ.
ಇದುವರೆಗೆ Smriti Dhwani. ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ವಿಶ್ರಾಂತ ಉಪಕುಲಪತಿ, ಸಂಶೋಧಕ, ಭಾಷಾತಜ್ಞ ಹಾಗೂ ಸಾಹಿತಿಗಳಾದ ಪ್ರೊಫೆಸರ್ ಬಿ.ಎ. ವಿವೇಕ್ ರೈ. ಈ ಮಾತುಕತೆಯಲ್ಲಿ ಪಾಲ್ಗೊಂಡವರು ಡಾಕ್ಟರ್ ಚಿನ್ನಪ್ಪ ಗೌಡ.